ಶುಭೋದಯ ಗೆಳೆಯರೇ, ಇವತ್ತು ನಾನು ಅಧ್ಯಾಯ ಐದು ಕ್ರಿಯಾಪದಗಳು ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಾನು ಧಾತುಗಳು ಬಗ್ಗೆ ಹೇಳ್ತಾ ಇದ್ದೀನಿ. ಕನ್ನಡ ವ್ಯಾಕರಣದಲ್ಲಿ ಧಾತುಗಳು ಪ್ರಮುಖವಾಗಿ ಪ್ರಮುಖ ವಿಷಯವನ್ನು ತಿಳಿಸುತ್ತವೆ. ಜೊತೆಗೆ ನಾವು ಕನ್ನಡದಲ್ಲಿ ಕನ್ನಡದಲ್ಲಿ ಮಾತನಾಡುವಾಗ ಧಾತುಗಳು ಅಂದರೆ ಏನು ಅಂತ ನಮಗೆ ಗೊತ್ತಿರಬೇಕು ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಇವತ್ತು ಕ್ರಿಯಾಪದಗಳಲ್ಲಿ ಧಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಧಾತುಗಳಲ್ಲಿ ಪ್ರಮುಖವಾಗಿ ಎರಡು ಪ್ರಕಾರ ಇವೆ ಅಥವಾ ಎರಡು ವಿಧ ವಿಧಾನ ವಿಧವಿವೆ ಅಥವಾ ಎರಡು ವಿಧಾನಗಳಿವೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನು ನಾವು ತಿಳಿ ತಿಳಿಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅವುಗಳು ಯಾವಂದರೆ ಸಕರ್ಮಕ ಮತ್ತು ಅಕರ್ಮಕ ಅಂತ ಎರಡಿವೆ. ನಮಗೆ ಕನ್ನಡದಲ್ಲಿ ಮಾತಾಡೋಕ್ಕೆ ಸಕರ್ಮಕ ಧಾತುಗಳು ಗೊತ್ತಿರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸಕರ್ಮಕ ಧಾತುಗಳಲ್ಲಿ ಮೂರು ಪ್ರಕಾರಗಳಿವೆ ಅಥವಾ ಮೂರು ವಿಧಗಳಿವೆ ಅಂತ ತಿಳ್ಕೊಳ್ಳಿ. ಅವುಗಳೆಂದರೆ ಮೊದಲನೇದಾಗಿ ಕರ್ತೃ ಗೊತ್ತಿರಬೇಕು, ನಂತರ ಕರ್ಮ ಅಂದರೆ ಏನಂತ ಗೊತ್ತಿರಬೇಕು, ಹಾಗೆ ಕೊನೆಗೆ ಕ್ರಿಯಾಪದ ಅಂದರೆ ಏನಂತ ನಿಮಗೆ ಗೊತ್ತಿರಬೇಕು ಅಂತ ಹೇಳ್ತಿದ್ದೀನಿ. ಅಂದರೆ ಸರಳವಾಗಿ ಹೇಳ್ಬೇಕಂದ್ರೆ ಸಕರ್ಮಕ ಧಾತುಗಳಲ್ಲಿ ಮೂರು ಪ್ರಕಾರ, ಅವುಗಳಂದರೆ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಎನ್ನುವ ಮೂರು ಪ್ರಕಾರಗಳಿವೆ. ಇನ್ಮೇಲೆ ನಾವು ಕರ್ತೃ, ಕರ್ಮ ಮತ್ತು ಕ್ರಿಯಾಪದನ ಇಟ್ಕೊಂಡು ಕೆಲವೊಂದಿಷ್ಟು ವಾಕ್ಯಗಳನ್ನ ಮಾಡೋಣ. ಅಂದರೆ ಮಾತ್ರ ನಿಮಗೆ ಸಕರ್ಮಕ ಧಾತುಗಳು ಅಂದರೆ ಗೊತ್ತಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸಕರ್ಮಕ ಕ್ರಿಯಾಪದಗಳ ಉದಾಹರಣೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಾನು ಮೂರು ಕೋಷ್ಟಕಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಕರ್ತೃ, ನಂತರ ಕರ್ಮ ಮತ್ತು ಕ್ರಿಯಾಪದ ಎನ್ನುವ ಮೂರು ಕೋಷ್ಟಕಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ವಿಶ್ವೇಶ್ವರಯ್ಯನವರು, ಇದು ಕರ್ತೃ ಆಗುತ್ತೆ. ಕನ್ನಂಬಾಡಿ ಕ ಅಣೆಕಟ್ಟನ್ನು ಇದು ಕರ್ಮ ಆಗುತ್ತೆ. ಕ್ರಿಯಾಪದ ಹೇಳ್ಬೇಕಾದ್ರೆ ಕಟ್ಟಿತು ಕಟ್ಟಿಸಿತು ಅಂತಾಗುತ್ತೆ. ಒಟ್ಟಾಗಿ ಹೇಳಿದ್ರೆ ವಿಶ್ವೇಶ್ವರಯ್ಯನವರು ಕನ್ನಂಬಾಡಿ ಅಣೆಕಟ್ಟನ್ನು ಕಟ್ಟಿಸಿದರು ಅಂತ ಹೇಳಲಿಕ್ಕೆ ನಾವು ಸಕರ್ಮಕ ವಾಕ್ಯ ಅಂತ ಹೇಳಲಿಕ್ಕೆ ಆಗುತ್ತೆ. ಎರಡನೇ ಉದಾಹರಣೆ ನೋಡ್ಕೊಳ್ಳಿ. ಅದರಲ್ಲಿ ಕರ್ತೃ ಅನ್ನೋದು ಕ ಮಗು ಆಗಿದೆ, ಕರ್ಮದಲ್ಲಿ ಹಾಲು ಅಂತಿದೆ, ಕ್ರಿಯಾಪದದಲ್ಲಿ ಕುಡಿಯುತ್ತ ಕುಡಿಯಿತು ಅಂತ ಆಗುತ್ತೆ. ಇನ್ನು ಒಟ್ಟಾಗಿ ಸೇರಿಸಿದರೆ ಮಗು ಹಾಲು ಕುಡಿಯಿತು ಅನ್ನೋದು ಇದು ಸಕರ್ಮಕ ವಾಕ್ಯ ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮೂರನೇ ಉದಾಹರಣೆ ನೋಡ್ಕೊಳ್ಳಿ. ಪರಮಾತ್ಮನು ಜಗತ್ತನ್ನು ನಿರ್ಮಿಸಿದನು ಅಥವಾ ಪರಮಾತ್ಮನು ಜಗತ್ತನ್ನು ನಿರ್ಮಿಸಿದ ಅಂತ ಹೇಳಲಿಕ್ಕೆ ಇಲ್ಲಿ ನೋಡ್ಕೊಳ್ಳಿ, ಕರ್ತೃ ಪರಮಾತ್ಮ ಆಗಿದೆ, ಕರ್ಮ ಜಗತ್ತನ್ನು ಅಂತಾಗಿದೆ, ಕ್ರಿಯಾಪದ ನಿರ್ಮಿಸಿದಂತಾಗುತ್ತೆ. ನಾಲ್ಕನೇ ಉದಾಹರಣೆ ನೋಡ್ಕೊಳ್ಳಿ. ಅದು ಕರ್ತೃವಲ್ಲಿ ನಾನು ಅಂತಿದೆ, ಕರ್ಮದಲ್ಲಿ ಕಾಲೇಜ್ ಅಂತ ಇದೆ, ಕ್ರಿಯಾಪದದಲ್ಲಿ ಹೋಗಿದ್ದೆನು ಅಂತಾಗುತ್ತೆ. ಎಲ್ಲ ಸೇರಿಸಿ ನಾವು ಹೇಳಬೇಕು, ನಾನು ಕಾಲೇಜಿಗೆ ಹೋಗಿದ್ದೆನು ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಯಾವುದೇ ವಾಕ್ಯವನ್ನು ರಚನೆ ರಚನೆ ಮಾಡಲಿಕ್ಕೆ ನಮಗೂ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಗೊತ್ತಿರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಇವುಗಳು ಸಕರ್ಮಕ ವಾಕ್ಯಗಳು ಅಂತ ಹೇಳಲಿಕ್ಕಾಗುತ್ತೆ. ಐದನೇ ಉದಾಹರಣೆ ನೋಡ್ಕೊಳ್ಳಿ. ಅವರು ಮದುವೆಗೆ ಹೋದರು. ಇಲ್ಲಿ ಅವರು ಅನ್ನೋದು ಕರ್ತೃ ಆಗಿದೆ, ಮದುವೆಗೆ ಅನ್ನೋದು ಕರ್ಮ ಆಗಿದೆ, ಕ್ರಿಯಾಪದದಲ್ಲಿ ಹೋದರು ಅಂತಾಗುತ್ತೆ. ಇದು ಕರ್ತೃ, ಕರ್ಮ ಮತ್ತು ಕ್ರಿಯಾಪದದಿಂದ ಕನ್ನಡದಲ್ಲಿ ವಾಕ್ಯ ರಚನೆ ಮಾಡಲಿಕ್ಕಾಗುತ್ತೆ. ಆದರೆ ಇಂಗ್ಲೀಷಲ್ಲಿ ಸಬ್ಜೆಕ್ಟು, ವರ್ಬು, ಆಬ್ಜೆಕ್ಟು ಅಂತ ಮಾಡಬೇಕಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಕರ್ತೃ, ಕ್ರಿಯಾಪದ ಮತ್ತು ಕರ್ಮ ಅಂತ ಹೇಳಲಿಕ್ಕಾಗುತ್ತೆ ಅಂತ ಹೇಳ್ತೀನಿ. ಈ ಥರನೇ ಅಲ್ಲಿ ನಾವು ಅನುಸರಿಸಬೇಕಾಗುತ್ತೆ ಅಂತ ಹೇಳುತ್ತಾ ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ಅಧ್ಯಾಯ ಐದು ಕ್ರಿಯಾಪದಗಳಲ್ಲಿ ಅಕರ್ಮಕ ಧಾತುಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡೋಣ ಪ್ರಯತ್ನ ಮಾಡಿ, ಪೂರ್ತಿಯಾಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಅಂತ ತಿಳ್ಕೊಂಡಾದ್ಮೇಲೆ ಇದು ಮಾತ್ರ ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. ಆದ್ದರಿಂದ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.